ನಾವು ಉಚಿತವಾಗಿ ಕೊಡ್ತೀವಿ.
ಅದಕ್ಕೆ ಜಾಸ್ತಿ ಇದನ್ನ ಇಟ್ಟಿದ್ದೀರಿ.
ಹೌದು ಹೌದು. ಲಕ್ಷ್ಮಣ ಫಲ ಅಂತ ಕರಿತೇವೆ ಸರ್. ನಾವು ಬೆಳೆದಿದ್ದು ಅವತ್ತೇನೇ ಎಷ್ಟೇ ಇರಲಿ ಬಿಡಿ ಸರ್, ಅವತ್ತು ಈ ಥರ ಹಣ್ಣು ನಾವು ಒಂದು ಹತ್ತು ಇರಲಿ, ಹತ್ತೂ ಕೊಡ್ತೀವಿ ಅವ್ರಿಗೆ.
ಹಾಂ
ನಾವು ಅದನ್ನ ಮಾರಕ್ಕೆ ಹೋಗೋಲ್ಲ. ನಮ್ಮ ಹತ್ರ ಜಾಸ್ತಿ ಉಳ್ಕೊಂಡು ಅಂತ ಹೋದರೆ ಮಾಡ್ತೀವಿ. ಎಲ್ಲ ಕಡೆಗೆ ಇದನ್ನು ಐನೂರು ರೂಪಾಯಿ ಸಾವಿರ ರೂಪಾಯಿ ಮಾರ್ತಾರೆ ಕೆ ಜಿ. ಇದು ಲಕ್ಷ್ಮಣ ಫಲ. ಇದನ್ನು ಕ್ಯಾನ್ಸರ್ಗೆ ಉಪಯೋಗಿಸ್ತಾರೆ. ಕ್ಯಾನ್ಸರ್ ಬಂದಿರೋರಿಗೆ, ಕಿಮೋಥೆರಪಿ ತೊಗೋತಾ ಇದ್ದವ್ರಿಗೆ, ಸೊ ಫಸ್ಟ್ ಸ್ಟೇಜು ಅಥವಾ ಸೆಕೆಂಡ್ ಸ್ಟೇಜ್ನಲ್ಲಿ ಕ್ಯಾನ್ಸರ್ ಇರೋರಿಗೆ ಬಹಳ ಅನುಕೂಲ ಆಗುತ್ತೆ ಅಂತ ಅಂದ್ಬಿಟ್ಟು ವೈದ್ಯ ಲೋಕದಲ್ಲೇ ಅವರೇ ಈವನ್ ರೀ ಹೊಸ ಹೊಸ ಡಾಕ್ಟ್ರುಗಳು ಪ್ರಯೋಗ ಮಾಡಿ ತಿಳ್ಕೊಂಡಿದ್ದಾರೆ.
ಹಾಂ
ಇವತ್ತು ಹೇಳ್ತಾ ಇದ್ದಾರೆ, ರೆಕಮೆಂಡ್ ಮಾಡ್ತಾರೆ. ಸೊ ಲಕ್ಷ್ಮಣ ಫಲ ಅಂತ.
ಓಕೆ, ಲಕ್ಷ್ಮಣ ಫಲ.
ಆ್ಯಂಡ್ ಇದ್ರ ಎಲೆನೂ ಅಷ್ಟೇ, ಇದ್ರದ್ದು ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದನೂ ನಿಮಗೆ ಆ ಕಿಮೋಥೆರಪಿಯಿಂದಾಗುವಂಥ ಸೈಡ್ ಎಫೆಕ್ಟು ಕಮ್ಮಿ ಆಗುತ್ತೆ ಅಂತ.
ಓಕೆ
ಸೊ ಓಕೆ, ಸೊ ಇದರಿಂದ ಭಾಳಷ್ಟು ಉಪಯೋಗ ಇದೆ ಕ್ಯಾನ್ಸರ್ ಪೀಪಲ್ಗೆ.
ಓಕೆ, ಎಷ್ಟು ದಿನದ ಬೆಳೆ ಸರ್ ಇದು?
ಇದು ಎರಡು ವರ್ಷಕ್ಕೆ ಮಳೆ ಬರ್ತದೆ.
ಹ್ಞೂ
ಯೂಶ್ವಲಾಗಿ ಇರ್ತವೆ. ಯೂಶ್ವಲಾಗಿ ವರ್ಷದಲ್ಲಿ ಹೆಚ್ಚು ಕಮ್ಮಿ ನಿಮಗೆ ಒಂದು ಆರರಿಂದ ಎಂಟು ತಿಂಗಳಿಗೆ ಬೆಳೆ ಹಣ್ಣು ಸಿಗ್ತದೆ.
ಹ್ಞೂ ಹ್ಞೂ ಮರ ತುಂಬ ಬಿಡುತ್ತೆ.
ಸೊ ಸೊ ನೋಡಿ, ನಿಮ್ಮ ಕಣ್ಣು ಕಾಣಿಸ್ತಾ ಇದೆಯಲ್ಲ, ಬಿಡ್ತದೆ, ತುಂಬ ಬಿಡ್ತದೆ. ಅದು ವಯಸ್ಸಾಗ್ತಾ ಆಗ್ತಾ ತುಂಬ ಬರ್ತದೆ, ಬಹಳಷ್ಟು ಬರ್ತದೆ. ಐದೈದು ಐದು ವರ್ಷ ಆರು ವರ್ಷ ಆಯಿತು ಅಂತಂದರೆ ನಿಮ್ಗೇನಿಲ್ಲ ಅಂತಂದರೆ ಒಂದು ವರ್ಷದಲ್ಲಿ ಒಂದು ಎರಡು ಸಾವಿರ ಮೂರು ಸಾವಿರ ಹಣ್ಣು ಸಿಗ್ತದೆ ಸರ್.
ಹ್ಞೂ ಹೌದು.
ಸೊ ಯಾರಿಗಾರ ಕ್ಯಾನ್ಸರ್ ಇದೆ ಅಂತ ಬಂದರೆ ನಮ್ಮಲ್ಲಿ ನಾವು ಫ್ರೀಯಾಗಿ ಕೊಡ್ತೇವೆ, ಹಣ್ಣನ್ನು ಫ್ರೀಯಾಗಿ ಕೊಡ್ತೀವಿ.
ಹೌದಾ?
ಅವತ್ತಿದ್ದರೆ ಡೆಫಿನೆಟ್ಲಿ ಫ್ರೀ ಯಾಗಿ ಕೊಡ್ತೀವಿ
ಹ್ಞೂ ಇದು ಹಣ್ಣು ಯಾವ ಬಣ್ಣಕ್ಕೆ ಬರುತ್ತೆ ಇದು?
ಸರ್. ಇದು ಒಂದು ಸ್ವಲ್ಪ ತಿಳಿ ಹಳದಿ ಬಣ್ಣಕ್ಕೆ ಬರ್ತದೆ, ತುಂಬ ಹಳದಿ ಬರಲ್ಲ, ತಿಳಿ ಹಳದಿಕ್ಕೆ ಬಣ್ಣತ್ತೆ, ಸಾಫ್ಟಾಗಿರ್ತದೆ.
ಹಾಂ, ಹ್ಞೂ ಟೇಸ್ಟ್ ಹೇಗಿರುತ್ತೆ?
ಇದು ಸಾಫ್ಟಾಗಿದ್ದಾಗ ಒಳಗಡೆ ಬಿಳಿ ತಿರುಳಿದೆ. ತಿರುಳು ನಿಮಗೆ ಈ ಪೈನಾಪಲ್ಲು ಮತ್ತು ಇದಿದೆಯಲ್ಲ ನೋಡಿ, ಏನು ಹೇಳ್ತೀರಿ, ಪೈನಾಪಲ್ಲು ಮತ್ತು ಹಲಸಿನ ಹಣ್ಣು ಮಿಕ್ಸ್ ಮಾಡಿಕೊಂಡು ತಿಂದರೆ ಹೇಗಿರುತ್ತೋ ಆ ಥರ ಇರುತ್ತೆ, ಚೆನ್ನಾಗಿರುತ್ತೆ ತಿನ್ನಲಿಕ್ಕೇನು ಮೋಸ ಇಲ್ಲದಿರೋಂಥದ್ದು.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಓಕೆ
ಸ್ವಲ್ಪ ಹುಳಿ ಸಿಹಿ ಆಗಿರುತ್ತೆ, ಚೆನ್ನಾಗಿದೆ, ತಿನ್ಬೋದು. ಫೈಬರ್ ತುಂಬ ಇರ್ತದೆ, ಅಂದರೆ ಇದು ನಾರೇ ಪೂರ್ತಿ ಅಟ್ ಬಟ್ ನಾರೇ ನಿಮ್ಗೆ ಹಲ್ಲಿಗೆಲ್ಲ ಸಿಕ್ಕೊಳ್ಳಲ್ಲ, ಬಹಳ ಚೆನ್ನಾಗಿರುತ್ತೆ ಹಣ್ಣು.
ಓಕೆ
It is
okay, ನೀವು ಎಲ್ಲಿಗಾದ್ರೂ ಅದನ್ನು ಕಳಿಸ್ತೀರಾ, ಸಪ್ಲೈ ಮಾಡ್ತೀರಾ?
ಇಲ್ಲ ಸರ್, ನಾವು ನಮ್ಮಲ್ಲಿ ಇಲ್ಲಿ ನಮ್ಮ ಸಖತ್ತು ಸೊಪ್ಪಿನಲ್ಲಿ ಮಾಡ್ತೀವಿ.
ಹ್ಞೂ
ಇಲ್ಲಾಂದರೆ ಇಲ್ಲಿ ಬಂದವ್ರಿಗೆ ಯಾರಿಗಾರ ಡಾಗ ನಮಗೆ ಕ್ಯಾನ್ಸರ್ ಇದೆ ಅಂತ ಬಂದವ್ರಿಗೆ ಫ್ರೀ ಆಗಿ ಕೊಡ್ತೀವಿ.
ಓಕೆ, ಅಂದರೆ ಮುಖ್ಯವಾಗಿ ಇದ್ರ ಉಪಯೋಗ?
ಉಪಯೋಗ ಇಸ್ ನೋಡಿ ಸರ್, ಇದರಲ್ಲಿ ತರಕಾರಿಯಾಗೂ ಉಪಯೋಗಿಸ್ಕೋಬೋದು ಇದನ್ನ.
ಹ್ಞೂ
ಇದನ್ನು ಹಳ್ಳಿ ಕಡೆ ಮುಳ್ಳು ಹಲಸು ಅಂತ ಕರೀತಾರೆ. ಇದು ಎಳೆದಾಗಿದ್ದಾಗ ಈಗ ಮೇಕ್ ನೀವು ಸಾಂಬಾರ್ಗೆ ಹಾಕ್ಕೋಬೋದು, ಮಜ್ಜಿಗೆ ಹುಳಿ ಮಾಡ್ಬೋದು, ಓಕೆನಾ. ತರಕಾರಿಯಾಗೂ ಚೆನ್ನಾಗಿರ್ತದೆ. It is good.
Move ಆಗ್ತಾ ಇದ್ದಾವೆ.
ನೋಡಿ ಇದೆಲ್ಲ ನೋಡಿ ಇಷ್ಟೊಂದು ಬಿಟ್ಟಿದೆ. ಈಗಾಗಲೇ ಮೊನ್ನೆ ದಿನ ಎಲ್ಲ ಕಿತ್ತಿ ನೋಡಿ, ಅಲ್ಲೊಂದು ಹಣ್ಣಿದೆ, ನಿಮ್ಗೆ ಹೋಗುವಾಗ ಕೊಡ್ತೇನೆ.
ಹಾಂ
ಅಲ್ಲೊಂದಿದೆ ನೋಡಿ, ಮೇಲ್ಗಡೆಗೆ ಒಂದು ಹಣ್ಣಾಗ್ತಾ ಇದೆ, ಅಲ್ಲಿ ಮೇಲ್ಗಡೆಗಿದೆ ನೋಡಿ, ಒಂದು ಹಾರ್ಟ್ ಶೇಪ್ನಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅದು ಹಣ್ಣಾಗ್ತಾ ಇದೆ ಅಂದರೆ ನಿಮಗೆ ನಾಳೆ ಹಣ್ಣಾಗಬಹುದು ಅದು, ಓಕೆನಾ.
ಹಾಂ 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 ಹಾಂ
ಅದು ನಿಮಗೆ ತಿನ್ನಲಿಕ್ಕೂ ಚೆನ್ನಾಗಿರ್ತದೆ.
ಓಕೆ, ಏನಾರು ಕಿತ್ಕೋಬೋದಾ?
ಕಿತ್ಕೊಳ್ಳೋಣ, ಅದು ಕಿತ್ಕೊಟ್ಬಿಡಪ್ಪ, ಆಫ್ ಮಾಡ್ಕೊಳ್ಳಿ.
ಹಾಂ, ಅದು ಹಾಗೆ ಶೂಟ್ ಮಾಡ್ಕೊ
ಅದನ್ನು ನೋಡಿ, ಅದೊಂದು ಅದೇ ಅದು ಮೇಲ್ಗಡೆಗಿದೆ, ಅದು ಅದೊಂದು ಇದು.
ಹೋಗಿ ಸರ್. ಇನ್ನೇನದು ಇನ್ಫಾರ್ಮೇಷನ್ ಕೊಡ್ತಾರೆ?
ಈ ಇದರಿಂದ ಅದೊಂದು ಉಪಯೋಗ ಇದೆ ಸರ್, ಎಲ್ಲರಿಗೂ ಒಳ್ಳೇದಾಗ್ತದೆ ಜನಗಳಿಗೆ. It is very helpful.
ಕ್ಯಾನ್ಸರ್ಗೆ ರಾಮಬಾಣ
ಒಂಥರ ಕ್ಯಾಮ್ ಕ್ಯಾನ್ಸರ್ಗೆ ರಾಮಬಾಣ ಇದ್ದ ಹಾಗೇನೆ ಲಕ್ಷ್ಮಣ ಫಲ.
ಲಕ್ಷ್ಮಣ ಫಲ.
ಇದನ್ನು ಕ್ಯಾನ್ಸರ್ ಹಣ್ಣು ಅಂತಲೂ ಹೇಳ್ತಾರೆ ಜನ ಈಗ ನವಡೇಸ್. ಇದರಿಂದ ಕೆಲವರು ಔಷಧಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಮಾಡ್ತಾರೆ ಆಯುರ್ವೇದದವರು, ತೊಗೊಂಡು ಹೋಗಿ ಅದನ್ನು they are selling in very high cost.
ಹೌದು, ಹಾಂ, ಓಕೆ.
ಗಿಳಿ
ಮಣ್ಣೊಳಗಡೆಕ್ಕೆ ಮಣ್ಣೊಳಗಡೆ.
ಹ್ಞೂ
ಹಾಂ ಹಾಂ, ಈ ಕೈಲಿ ಹಿಡ್ಕೊಂಡು ತೋರಿಸಿ
ಸಾಕು ಬಾ. ಇನ್ನೊಂದಿದೆ ಅದೇ ಥರದ್ದು.
ಹಂಗೆ.
ಹಾಂ ತಗೊಂಬ. ಇದು ಈಗ ಹಣ್ಣಾಗಕ್ಕೆ ರೆಡಿಯಾಗಿರುವಂಥದ್ದು ಲಕ್ಷ್ಮಣ ಫಲ.
ಹ್ಞೂ,
ಇನ್ನೆರಡು ದಿನಕ್ಕೆ ನೀವು ಇದನ್ನ ತಿನ್ನಬಹುದು. ಸೊ ಸಾಫ್ಟ್ ಆಗ್ತದೆ, ತಿನ್ಬೋದು.
ಓಕೆ ಓಕೆ.
ಹಾಂ ತಗೋ, ಅದಾಗಲ್ಲ ಕಣ, ಆಗಿಲ್ಲ.
ನೀವು ಹೇಳಿದ್ದು ಇನ್ನೊಂದು ಇಷ್ಟ ಆಯ್ತು ಏನಂದರೆ, ಸೊ ಕ್ಯಾನ್ಸರ್ ಅಂತ ಬಂದಾಗ ನಾನು ಉಚಿತವಾಗಿ ನಾನು ಫ್ರೀ ಯಾಗಿ ಕೊಡ್ತೀನಿ, ಅದಕ್ಕೆ ಜಾಸ್ತಿ ಇದನ್ನು ಇಟ್ಟಿದ್ದೀನಿ.
ಹಾಂ ಹೌದು ಸರ್, ನಾವು ಉಚಿತವಾಗಿ ಕೊಡ್ತೀವಿ. ಹೌದು ಹೌದು ಸರ್, ನಾವು ಬೆಳೆದಿದ್ದು ಅವತ್ತೇನೇ ಎಷ್ಟೇ ಇರಲಿ ಬಿಡಿ ಸರ್, ಅವತ್ತು ಈ ಥರ ಹಣ್ಣು ನಾವು ಒಂದು ಹತ್ತು ಇರಲಿ, ಹತ್ತೂ ಕೊಡ್ತೀವಿ ಅವ್ರಿಗೆ.
ಹಾಂ
ನಾವು ಅದನ್ನ ಮಾರಕ್ಕೆ ಹೋಗೋಲ್ಲ. ನಮ್ಮ ಹತ್ರ ಜಾಸ್ತಿ ಉಳ್ಕೊಂತು ಅಂತ ಹೋದರೆ ಮಾಡ್ತೀವಿ.
ಹಾಂ
ಎಲ್ಲ ಕಡೆಗೆ ಇದನ್ನು ಐನೂರು ರೂಪಾಯಿ ಸಾವಿರ ರೂಪಾಯಿ ಮಾರ್ತಾರೆ ಕೆ ಜಿ, ನಾವು ಹಂಡ್ರೆಡ್ ರುಪೀಸಿಗೆ ಮಾರ್ತೀವಿ ಸರ್.
ಸರ್, ಇದು ಎಲ್ಲೆಲ್ಲಿ ಮಾರ್ತೀರಾ ಸರ್ ನೀವು?
ನಾವು ಸಖತ್ ಸೊಪ್ಪಲ್ಲಿ ಒಂದೇ ಕಡೆ ಸರ್ ಮಾರೋದು.
ಅದೇ ಮೈಸೂರು ವಿಜಯನಗರದಲ್ಲಿ ಇದೆಯಲ್ಲ?
ಮೈಸೂರು ವಿಜಯನಗರ ಸೆಕೆಂಡ್ ಸ್ಟೇಜ್ನಲ್ಲಿ ಇದೆಯಲ್ಲ, ಸಖತ್ ಸೊಪ್ಪಿನಲ್ಲಿ ಮಾತ್ರ ಮಾರ್ತೀವಿ.
ಹ್ಞೂ,
ಬಹಳ ಚೆನ್ನಾಗಿದೆ ಇದು.
Yes sir. Sir ಈಗ.
okay, ತಿನ್ಬ. ಹಾಂ.
ಇದು wrightnews.